ಗೀತಾ ಮಹಾತ್ಮೆ. ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮಕೃತ್ ಕಾರ್ಯತೆ ಹ್ಯವಶಃ ಕರ್ಮ ಸರ್ವಃ ಪ್ರಕೃತಿಜೈರ್ಗುಣೈಃ. ಜನಿಸಿದ ಪ್ರತಿ ವ್ಯಕ್ತಿಯೂ ಕೂಡ ಯಾವ ಕಾಲಕ್ಕೂ ಕ್ಷಣ ಮಾತ್ರವೂ ಕೆಲಸ ಮಾಡದೇ ಇರುವುದಿಲ್ಲ. ಎಲ್ಲರೂ ನಿಸ್ಸಂದೇಹವಾಗಿ ಈ ಪ್ರಕೃತಿಯ ಗುಣಗಳಿಗೆ ಅನುಸಾರವಾಗಿ ಕರ್ಮವನ್ನು ಮಾಡುತ್ತಾರೆ ಎನ್ನುತ್ತಾನೆ ಶ್ರೀಕೃಷ್ಣ. ಈ ಭೂಮಿಯಲ್ಲಿ ಜನಿಸಿದ ಯಾವ ಜೀವಿಗೂ ಕೆಲಸವನ್ನು ಮಾಡದೇ ಇರಲು ಸಾಧ್ಯವಿಲ್ಲ. ಏಕೆಂದರೆ ಎಲ್ಲರೂ ಪ್ರಕೃತಿ ಸಹಜ ಗುಣಗಳಾದ ಸತ್ವ, ರಜ, ತಮೋ ಗುಣಗಳಿಗೆ ವಶರಾಗಿ ಅರಿತೋ ಅರಿಯದೆಯೋ ಕೆಲಸವನ್ನು ಮಾಡುತ್ತಲೇ ಇರುತ್ತಾರೆ. ನಾವು ಮಾಡುವ ಕೆಲಸಗಳಲ್ಲಿ ಹಲವನ್ನು ನಮ್ಮ ಅರಿವಿಗೆ ಒಳಪಟ್ಟು ಮಾಡುವುದಾದರೂ ಇನ್ನು ಕೆಲವು ನಮಗರಿಯದೆಯೇ ಸಹಜವಾಗಿ ನಡೆಯುವ ಅನೈಚ್ಛಿಕ ಕ್ರಿಯೆಗಳು. ಉದಾಹರಣೆಗೆ ಪ್ರಾಣಮಯ ಕೋಶದಲ್ಲಿ ನಡೆಯುವ ಉಸಿರಾಟ, ಅನ್ನಮಯ ಕೋಶದಲ್ಲಿ ನಡೆಯುವ ಪಚನಕ್ರಿಯೆ, ಮನೋಮಯ ಕೋಶದಲ್ಲಿ ನಡೆಯುವ ಯೋಚನಾ ಲಹರಿಗಳು, ಇವೆಲ್ಲವೂ ದೇಹದಲ್ಲಿ ಜೀವ ಇರುವವರೆಗೆ ತಮ್ಮ ತಮ್ಮ ಕಾರ್ಯದಲ್ಲಿ ನಿರಂತರವಾಗಿ ಪ್ರವೃತ್ತರಾಗಿರುತ್ತವೆ. ಆದ್ದರಿಂದ ಕರ್ಮದಿಂದ ಉಂಟಾಗುವ ಆಸಕ್ತಿಯನ್ನು ಬಿಡುವುದು ಸಾಧ್ಯವೇ ಹೊರತು ಪೂರ್ಣವಾಗಿ ಕರ್ಮವನ್ನು ಬಿಡಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರೂ ಕರ್ಮ ಮಾಡಲೇಬೇಕು, ಅದು ಅನಿವಾರ್ಯ ಕೂಡ ಹೌದು. ತಮ್ಮಲ್ಲಿರುವ ತಮೋಗುಣ ಮತ್ತು ರಜೋಗುಣಗಳನ್ನು ಕಡಿಮೆ ಮಾಡಿಕೊಂಡು ಸತ್ವಗುಣಗಳನ್ನು ಹೆಚ್ಚಿಸಿಕೊಂಡು ಕರ್ಮಫಲತ್ಯಾಗವನ್ನು ಮಾಡುವ ಮೂಲಕ ಪೂರ್ವಜನ್ಮದ ವಾಸನೆಗಳನ್ನು ಸವೆಯಿಸಬಹುದು. ಕರ್ಮ ಮತ್ತು ಜ್ಞಾನ ಮಾರ್ಗಗಳು ಒಂದಕ್ಕೊಂದು ಪೂರಕವಾದಾಗಲೇ ಗುರಿ ಸಾಧನೆ ಸಾಧ್ಯ. ಆದ್ದರಿಂದ ಕೆಟ್ಟದನ್ನು ಮಾಡಬೇಡ, ಒಳ್ಳೆಯ ಕರ್ಮವನ್ನು ಮಾಡದೇ ಇರಬೇಡ. ಜ್ಞಾನ ಮಾರ್ಗದ ಮೂಲಕ ನಿಷ್ಕಾಮ ಕರ್ಮವನ್ನು ಮಾಡಿ ಸಾರ್ಥಕ್ಯವನ್ನು ಪಡೆಯಬೇಕು ಎನ್ನುವ ಸಂದೇಶ ನೀಡುತ್ತಾನೆ ಶ್ರೀಕೃಷ್ಣ. ಹರಿ ಓಂ.